Hi hello, welcome back to my channel. ಅದಕ್ಕೂ ಮುಂಚೆ thank you so much, ನನಗೆ ಟೂ ಫಿಫ್ಟಿ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಇದು ಊರಿಗೆ ಹೋಗ್ತಿರೋದು ಹೋಗ್ತಿರೋ ದಿನ ಬೆಳ್ಳಂಬೆಳಗ್ಗೆ ಹೋಗ್ತಿದ್ವಿ. ಅಂದರೆ ಸಖತ್ತು ಜನ, ನೀವು ನೋಡ್ತಾ ಇರ್ಬೋದು. ಇದು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡು. ಎಷ್ಟು ಜನ ಕ್ಯೂ ಇತ್ತು ಅಂದರೆ ಹೇಳೋಕ್ಕಾಗಲ್ಲ. ನಾವು ಐದು ಗಂಟೆಲೇ ಕ್ಯೂ ನಿಂತಿದ್ದು, ಒಂದು ಆರೂವರೆಗೆಲ್ಲ ಬಸ್ ಹತ್ತಿದ್ವಿ. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಎಕ್ಸ್ಪೀರಿಯೆನ್ಸು. ಫುಲ್ ವೀಡಿಯೋನ ಲೆಂತಿ ಆಗಿಬಿಡುತ್ತೆ ಅಂತ ಓಡಿಸ್ತಿದ್ದೀನಿ ನಾನು. ಅದಾದಮೇಲೆ ನಮ್ಮ ಅಕ್ಕನ ಮನೆಗೆ ಬಂದ್ವಿ, ಹುಣಸೂರು, ಮೈಸೂರಿಂದ ಆಚೆ. ಅಲ್ಲಿಗೆ ಬಂದು ನಮ್ಮ ಅಕ್ಕ ಅವ್ರು ಇರಲಿಲ್ಲ, ಆಲ್ರೆಡಿ ಊರಿಗೆ ಹೊರಟೋಗಿದ್ರು. ನಾವು ಬಂದು ಸುಸ್ತಾಗಿತ್ತಲ್ವ ನೋಡಿ, ನಾವೇ ಮಲ್ಕೊಂಡು ತಿಂಡಿ ಮಾಡ್ಕೊಂಡು ತಿಂದು ಆಮೇಲೆ ರೆಡಿಯಾಗಿ ಹೋದ್ವಿ ಊರಿಗೆ. ಊರಿ ಊರು ಒಂದು ಸ್ವಲ್ಪ ದೂರನೇ ಇತ್ತು, ಹಳ್ಳಿ ಅಲ್ವಾ, ಹಾಗಾಗಿ. ಇವಾಗ ಅಮ್ಮನ ಮನೆಗೆ ಬಂದ್ವಿ. ಅಮ್ಮ ಅವರು ಮೀನು ತಗೊಂಡಿದ್ರು, ಅಕ್ಕ ಅವರೆಲ್ಲ ಇದ್ದರು ಅಂತ. ಮೀನಲ್ಲಿ ತವಾ ಫ್ರೈ ಮಾಡೋದು ಯಾವ ಥರ ಅಂತ, ನಾವು ಹಳ್ಳಿ ಸೈಡಲ್ಲಿ ಯಾವ ಥರ ಮಾಡ್ತಾರೆ ಅನ್ನೋದನ್ನ ಇವಾಗ ತೋರಿಸ್ತೀನಿ ನೋಡಿ. ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡೋದು, ಸಖತ್ತು ಟೇಸ್ಟಿಯಾಗಿರುತ್ತೆ. ಒಂದೆರಡೇ ಎರಡು ಟೊಮೊಟೊ, ಹಾಗೆ ಸ್ವಲ್ಪ ಹುಣಸೆ ಹಣ್ಣು, ಮತ್ತು ಒಂದೇ ಒಂದು ಸ್ವಲ್ಪ, ಅಂದರೆ ಜಾಸ್ತಿ ಅಲ್ಲ, ಒಂದು ಕಪ್ ಇರ್ಬೋದು. ಆ ಮೆಜರ್ಮೆಂಟ್ ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ಅಂದರೆ ತುಂಬ ಮಳೆ, ಕರೆಂಟ್ ಬೇರೆ ಹೋಗ್ತಾನೆ ಇತ್ತು, ಹಾಗಾಗಿ ತೋರ್ಸೋಕ್ಕಾಗಲಿಲ್ಲ. ಒಂದೇ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪು ಕಾಯಿ ಅಷ್ಟೇ, ಈರುಳ್ಳಿ, ಒಂದು ಬೆಳ್ಳುಳ್ಳಿ ಇಷ್ಟೇ. ಮತ್ತು ಖಾರಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಅಂದರೆ ಖಾರ ಸ್ವಲ್ಪ ಜಾಸ್ತಿನೇ ಇರಲಿ, ಅಂದರೆ ಕೈ ಅಳತೆಲಿ ಹಾಕ್ತಿದ್ದಾರೆ ನೋಡಿ ಆ ಥರ. ಮತ್ತು ಸಾಂಬಾರು ಪೌಡರು, ಅದಕ್ಕೆ ಏನಂತ ಹೇಳ್ತಾರೆ ಅಂದರೆ ಸಾಂಬಾರು ಪುಡಿ ಅಂಗಡಿಲೆಲ್ಲ ಸಿಗುತ್ತಲ್ಲ ಕೊತ್ತಂಬರಿ ಪೌಡರು, ಅದೇನೆ. ಅದನ್ನು ಚೆನ್ನಾಗಿ ರುಬ್ಕೊಂಡು ನೋಡಿ ಅಕ್ಕ ಯಾವ ಥರ ಫಿಶಿಗೆಲ್ಲ ಹಚ್ತಿದ್ದಾರೆ. ಡೀಟೇಲಾಗಿ ಮಾಡಲಿಕ್ಕೆ ಹಳ್ಳಿ ಅಲ್ವಾ ಆಗಲಿಲ್ಲ. ಅಂದರೆ ಹಳ್ಳಿ ಅನ್ನೋದಕ್ಕಿಂತ ಜಾಸ್ತಿ ಮಳೆ ಅಂದರೆ ಮಳೆ, ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಅಪ್ಲೋಡ್ ಮಾಡೋಕ್ಕಿಂತೂ ಆಗ್ತಾನೇ ಇಲ್ಲ. ಇದು ಒಂದು ವಾರದ ಹಿಂದೆ ವ್ಲಾಗು. ದಿನ ಡೈಲಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಊರಿಗೆ ಬಂದಮೇಲೆ ಸ್ಟಾರ್ಟ್ ಮಾಡ್ತೀನಿ. ಇನ್ನೂ ಊರಲ್ಲೇ ಇದ್ದೀನಿ. ಅಕ್ಕನ ಮನೆಗೆ ಬಂದಿದ್ವಿ, ಅಂದರೆ ಸಿಟಿಗೆ, ಹಾಗಾಗಿ ಅಲ್ಲಿಂದ ವೀಡಿಯೋ ಅಪ್ಲೋಡ್ ಮಾಡಿದೆ. ತುಂಬ ಚೆನ್ನಾಗಿತ್ತು ತವಾ ಫ್ರೈ ಅಂತೂ, ತಿಂತ ತಿಂತ ತಿನ್ನಬೇಕು ಅನ್ನೋಷ್ಟು ಚೆನ್ನಾಗಿತ್ತು. ಲಾಸ್ಟಿಗೆ ಒಂದು ಒಂದು ಪಿಕ್ ತಗೊಳ್ಳೋಣ ಅಂದ್ಬಿಟ್ಟು ಬಾಳೆದೆಲೆ ಮೇಲೆ ತಗೊಳ್ಳೋಣ ಅಂದ್ಕೊಂಡು ಇಟ್ಕೊಂಡಿದ್ದೆ. ಆದರೆ ಎಲ್ಲರೂ ಹಾಕೊಂಡು ಹಾಕೊಂಡು ತಿಂದು ಖಾಲಿನೇ ಮಾಡಿಬಿಟ್ರು, ಹಾಕ್ಕೊಳಕ್ಕಾಗಲಿಲ್ಲ. ಇದು ಒಂದೊಂದು ಒಂದೊಂದು ಸ್ವಲ್ಪ ಸ್ವಲ್ಪ ಕುಯ್ದು, ಅಂದರೆ ಫಿಶ್ ಕ್ಲೀನಾಗಿ ನೀಟಾಗಿ ಕ್ಲೀನ್ ಮಾಡಾದಮೇಲೆ ಅದ್ರ ಮೇಲೆ ಸ್ವಲ್ಪ ಸ್ವಲ್ಪನೇ ಚಾಕುಲಿ ಕುಯ್ಕೊಬೇಕು. ಅದಕ್ಕೆಲ್ಲರ ಅಂದರೆ ಟೇಸ್ಟೆಲ್ಲ ಹೀರ್ಕೊಳ್ಳೋಕ್ಕೆ. ಸಿಟೀಲೆಲ್ಲ ಇದಕ್ಕೆಲ್ಲ ಪೌಡರೆಲ್ಲ ಸಿಗುತ್ತೆ, ಇನ್ಸ್ಟೆಂಟಾಗಿ ಮಾಡ್ಕೊಬೋದು. ಹಳ್ಳಿಲೆಲ್ಲ ಇದೇ ಥರ ಮಾಡೋದು. ನಮ್ಮನೆ ಅಂತೂ ಈ ಥರ ಮಾಡ್ತೀವಿ. ಸಖತ್ ಚೆನ್ನಾಗಿತ್ತು ತವಾ ಫ್ರೈ ಅಂತೂ, ಹೊರಗಡೆ ತಿನ್ನೋದಕ್ಕಿಂತ ಸೂಪರಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ, ಇದೇ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಯಾವ ಥರ ಮಾಡೋದು ಅಂತ.
ಏನಿಲ್ಲ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕಾಯಿ, ಖಾರಕ್ಕೆ ಎಷ್ಟು ಬೇಕಷ್ಟು ಅಚ್ಕಾರದ ಪುಡಿ, ಹಾಗೆ ಕೊತ್ತಂಬರಿ ಪೌಡರು. ಕೊತ್ತಂಬರಿ ಬೀಜನ ಚೆನ್ನಾಗಿ ಹುರಿದು ಅದರಿಂದ ಪೌಡರ್ ಮಾಡಿ ಅದನ್ನು ಬೆರೆಸ್ಕೊಂಡು ರುಬ್ಬಿ ಹಚ್ಕೊಳ್ಳೋದು. ಈಗ ಮೀನಿಗೆಲ್ಲ ಕೋಟಿಂಗ್ ಮಾಡ್ತಿದ್ದಾರೆ ನೋಡಿ, ಈ ಥರ ಕೋಟಿಂಗ್ ಮಾಡಿದ್ರೆ ಸಾಕು. ಅಂದರೆ ಇದು ನಾನು ನಮ್ಮ ಅಮ್ಮನ ಮನೆ, ಅತ್ತೆ ಮನೆ ಅಲ್ಲ. ಬೆಳಕೆಲ್ಲ ಸ್ವಲ್ಪ ಕಡಿಮೆ ಅಡುಗೆ ಮನೇಲಿ, ಹಾಗಾಗಿ ಆ ಥರ ಕಾಣಿಸ್ತಿದೆ ಅಂದ್ಕೊತೀನಿ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ ನೋಡಿ. ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, the ನನಗೂ ಸಪೋರ್ಟ್ ಮಾಡಿ. ಆ ಮೀನು ನೋಡ್ತಿದ್ರೇ ಒಂಥರ ಖುಷಿ ಆಗ್ತಿತ್ತು, ಹೊರಗಡೆ ತಿಂದಷ್ಟು ರುಚಿಯಾಗಿತ್ತು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಮೀನನ್ನ ನಿಧಾನಕ್ಕೆ ಬೇಯಿಸಬೇಕು, ಯಾಕಂದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಇದಕ್ಕೆ ಈ ಖಾರಕ್ಕೆ ಏನಂತಾರೆ ಅಂತಂದರೆ ನಮ್ಮ ಕಡೆ ಐಸ್ ಸಾಂಬಾರು ಖಾರ ಅಂತಾರೆ. ನೀವು ಕೇಳಿದ್ದೀರಾ ಇಲ್ಲ ಅಂತ ಗೊತ್ತಿಲ್ಲ. ಹುಳಿ ಸಾಂಬಾರಿಗೆಲ್ಲ ಖಾರ ರುಬ್ಕೊತೀವಲ್ಲ, ಸೇಮ್ ಅದೇ ಥರ ಖಾರ ರುಬ್ಕೊಂಡು ಈ ಥರ ಮಾಡೋದು. ನನಗೆ ಹೇಳಬೇಕಿದ್ರೇ ಬಾಯಿ ನೀರು ಬರ್ತಿತ್ತೆ, ಅಷ್ಟೊಂದು ಚೆನ್ನಾಗಿತ್ತು. ನೀವು ನೋಡ್ತಾ ಇರ್ಬೋದು, ಒಂದು ಮೀನಲ್ಲೇ ಮಾಡ್ಬೋದು, ಇದನ್ನು ಒಂದು ಮೀನಲ್ಲೂ ಮಾಡ್ಬೋದು, ಇಲ್ಲಾಂದರೆ ಕಟ್ ಮಾಡಿ ಆಫ್ ಆಫ್ ಮಾ ಆಫ್ ಆಫ್ ಬೇಕಿದ್ದರೂ ಮಾಡ್ಬೋದು. ಚೆನ್ನಾಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡಿ ನೀವು ಒಂದ್ಸತಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಅಂದರೆ ಹಳ್ಳೀಲಿ ಯಾವುದೇ ರೀತಿ ಇನ್ಸ್ಟೆಂಟ್ ಪೌಡರ್ ಯೂಸ್ ಮಾಡ್ದೇ ಯಾವ ಥರ ತವಾ ಫ್ರೈ ಮಾಡ್ತಾರೆ ಅನ್ನೋದನ್ನು ಹೊಸ ಥರ ತೋರಿಸಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಯಾವ ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಇಟ್ಕೊಬೇಡಿ. ಇದು ಒನ್ ಅವರೇ ಆಗೋಯಿತು. ಒಂದು ಕೆ ಜಿ ಮೀನಿಗೆ ಕಡಿಮೆ ಪ್ರಮಾಣದಲ್ಲಿ ತೋರಿಸ್ಕೊಟ್ಟಿದ್ದೀನಿ ಖಾರನ. ಅದು ಖಾರ ಅನ್ನೋದಕ್ಕಿಂತ ನಾವು ಸಾಂಬಾರಿಗೆಲ್ಲ ಹಾಕ್ತೀವಿ, ಹುಳಿ ಸಾಂಬಾರಿಗೆ ಹಾಕ್ತೀವಲ್ಲ, ಸೇಮ್ ಅದೇ ಅದೇ ಥರ ಖಾರ, ಅಂದರೆ ಖಾರ ಮಸಾಲ. ಆ ಮಸಾಲಾನ ಈ ಥರ ಗಟ್ಟಿಗೆ ಆಡಿಸ್ಕೊಬೇಕು, ನೀರೇನು ಹಾಕೋ ಹಾಗಿಲ್ಲ, ನೀರು ಹಾಕ್ಕೊಂಬೇಡಿ. ಗಟ್ಟಿಗೆ ಆಡಿಸ್ಕೊಂಡು ಕೋಟಿಂಗ್ ಚೆನ್ನಾಗಿ ಮಾಡಿ ಲೋ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಕ್ರಿಸ್ಪಿ ಆಗೋ ಥರ ಬೇಯಿಸಿ ಸೂಪರಾಗಿ ಬರುತ್ತೆ. ನೀವು ಲಾಸ್ಟ್ ಪಿಕ್ಕಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಊರಿಗೆ ಹೋದ್ಮೇಲೆ ಈ ವಿಡಿಯೋ ಎಲ್ಲ ಮಾಡ್ಕೊಂಡಾದ್ಮೇಲೆ ನನ್ನ ಫೋನೇ ಹಾಳಾಗ್ಬಿಡ್ತು. ಯಾಕಂತಂದರೆ ನನ್ನ ಮಗ ಕೋಪದಲ್ಲಿ ಫೋನ್ ಟೇಬಲ್ ಮೇಲೆ ಇಟ್ಟಿದ್ದೆ, ಆ ಫೋನ್ನ ಎತ್ತಾಕ್ಬಿಟ್ಟಿದ್ದ, ಹಾಗಾಗಿ ಫೋನ್ ಡಿಸ್ಪ್ಲೇನೇ ಹೋಗ್ಬಿಡ್ತು. ಇನ್ನು ಬೆಂಗ್ಳೂರಿಗೆ ಬರೋ ತನಕ ವಿಡಿಯೋ ಯಾವುದೂ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಹಾಗೆ ಮಾಡ್ಕೊಳ್ಳೋಕ್ಕೂ ಕೂಡ ಆಗಲೇ ಇಲ್ಲ. ಈ ವಿಡಿಯೋಯಿಂದ ಕಂಟಿನ್ಯೂ ವಿಡಿಯೋಗಳು ಹಾಕ್ತೀನಿ, ಪ್ಲೀಸ್ ನನ್ನ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ.
ನಮ್ಮೂರಲ್ಲಿ ಯಾವುದು ಮೊಬೈಲ್ ಶಾಪ್ ಇರಲಿಲ್ಲ, ಹಾಗಾಗಿ ರೆಡಿ ಮಾಡಿಸ್ಕೊಳ್ಳೋಕ್ಕಾಗಲಿಲ್ಲ. ನಾನು ನಮ್ಮನೆಗೆ ಬಂದು ರೆಡಿ ಮಾಡಿಸ್ಕೊಂಡಿದ್ದು. ಹಾಗಾಗಿ ನಾನು ಈ ವಿಡಿಯೋ ವಿಡಿಯೋ ಹಾಕೇ ಒಂದು ಟ್ವೆಂಟಿ ಡೇಸ್ ಆಯಿತು ಅಂದ್ಕೊತೀನಿ. ಊರಿಗೆ ಹೋಗಿ ಊರಿಗೆ ಹೋಗಿ ಬಂದಾಗಲಿಂದ ವೀಡಿಯೋಗಳ್ನೂ ಮಾಡಿಕೊಂಡಿಲ್ಲ. ಹಾಗಾಗಿ ವೀಡಿಯೋಗಳ್ನ ಅಪ್ಲೋಡ್ ಅಂತೂ ಮಾಡೋಕ್ಕೆ ಆಗಲಿಲ್ಲ. ಇದ್ದಿದ್ದ ವೀಡಿಯೋಗಳು ನಾನು ಅಪ್ಲೋಡ್ ಮಾಡಲೇ ಇಲ್ಲ. ಡಿಸ್ಪ್ಲೇ ಹೋಗಿತ್ತಲ್ವ, ಮಾಡೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಮಾಡಲಿಲ್ಲ. ಬೇರೆ ಫೋನಿಂದ ಮಾಡ್ಬೋದಿತ್ತು, ಸುಮ್ಮನೆ ಯಾಕೆ ಬೇರೆಯವ್ರಿಗೆ ತೊಂದರೆ ಕೊಡೋದು ಅಂತ ಹೇಳಿ ನಾನು ಮಾಡಲಿಲ್ಲ. ಒಂದು ವಾರ ಇರೋಣ ಅಂತ ಅಮ್ಮನ ಮನೆಗೆ ಹೋದೆ, ಆದರೂ ಟ್ವೆಂಟಿ ಡೇಸ್ ಆಗೋಯಿತು. ವೀಡಿಯೋಗಳು ತುಂಬ ಮಾಡ್ಕೋಬೇಕು ಅಂತ ತುಂಬ ಆಸೆಪಟ್ಟೆ, ಆದರೆ ಡಿಸ್ಪ್ಲೇನೇ ಹೊರಟೋಗ್ಬಿಡ್ತು ಫೋನ್ದು. ಏನೇ ಆಸೆ ಪಟ್ರೂ ಕೂಡ ನಿರಾಸೆನೇ ಆಗೋಯಿತು. ಈ ಸರಿ ಏನೂ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ. ನಮ್ಮ ಸೈಡ್ ಯಾವ ಥರ ಅಡುಗೆ ಮಾಡ್ತೀವಿ, ಹಾಗೆ ನಮ್ಮ ಮನೇಲೆಲ್ಲ ಯಾವ ಥರ ಖುಷಿಯಿಂದ ಕಾಲ ಕಳೀತಾರೆ ಅನ್ನೋದನ್ನು ನೆಕ್ಸ್ಟ್ ಟೈಮ್ ಮಿಸ್ ಮಾಡಲ್ಲ. ನಾ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. Thank you so much.